ಅಂದಾಜು ಹತ್ತು ಕೋಟಿ ರು ವೆಚ್ಚದಲ್ಲಿ ಚನ್ನರಾಯಪಟ್ಟಣ ಪುರಸಭೆ ವ್ಯಾಪ್ತಿಯ ಹಳೆಯ ವಿದ್ಯುತ್ ತಂತಿ ಲೈನ್ಗಳನ್ನು ತೆರವು ಮಾಡಿ ಹೊಸದಾಗಿ ಕೇಬಲ್ ಲೈನ್ಗಳನ್ನು ಅಳವಡಿಸುವ ಕಾರ್ಯಕ್ಕೆ ಹಾಗೂ ಅಗತ್ಯ ಇರುವ ಬಡಾವಣೆಗಳಲ್ಲಿ ವಿದ್ಯುತ್ ಪರಿವರ್ತಕ ಮೇಲ್ದರ್ಜೆಗೆ ಏರಿಸುವ ಕೆಲಸಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣ ಚಾಲನೆ ನೀಡಿದ್ದಾರೆ. ಈ ವೇಳೆ ಪುರಸಭೆ ಅಧ್ಯಕ್ಷರಾದ ಕೋಟೆ ಮೋಹನ್, ಉಪಾಧ್ಯಕ್ಷೆ ಕವಿತಾ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್, ಪುರಸಭೆ ಸದಸ್ಯರಾದ ರಾಮಕೃಷ್ಣ, ಲಕ್ಷ್ಮಮ್ಮ, ಇಲಿಯಾಸ್, ಸೆಸ್ಕ್ನ ಅಧಿಕಾರಿಗಳು, ಇಂಜಿನಿಯರ್ಗಳು, ಸಿಬ್ಬಂದಿಗಳು, ವಿವಿಧ ವಾರ್ಡಿನ ಮುಖಂಡರು ಈ ವೇಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಧ್ಯಮದವರೊಂದಿಗೆ ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿದ್ದಾರೆ.
ನಮ್ಮ ಪವರ್ ಮೆನ್ಸ್ಗಳಿಗೂ ಕೂಡ ನಿರ್ವಹಣೆ ಮಾಡಲಿಕ್ಕೆ ಹೆಚ್ಚಿನ ಆ, ಅನುಕೂಲ ಆಗುತ್ತೆ. ಇದು ವಿಶೇಷವಾಗಿ
ಬಿಲ್ಡಿಂಗ್ ಕ್ಲಿಯರೆನ್ಸ್ ಸ್ಪ್ರೆಡ್ ಕ್ಲಿಯರೆನ್ಸ್ ಇರಲ್ಲ ಸರ್. ಆದಷ್ಟು ಮುಂದೆ ಬಂದ್ಬಿಟ್ಟಿರ್ತಾರಲ್ಲ, ಎ ಬಿ ಕೇಬಲ್ ಹಾಕೋದ್ರಿಂದ ಕ್ಲಿಯರೆನ್ಸ್
ಕ್ಲಿಯರೆನ್ಸ್ ಬರ್ತದೆ. ಆಮೇಲೆ ಮು- ಮುಂದಿನ ದಿನಗಳಲ್ಲಿ ಎಲ್ ಸಿ ತಗೊಳ್ತಕ್ಕಂಥದ್ದೆಲ್ಲ ಅವಾಯ್ಡ್ ಆಗ್ತದೆ.
ಅವಾಯ್ಡ್ ಆಗುತ್ತೆ.
ಎಲ್ಲ ಒಟ್ಟಾರೆ ಇದು ಹೆಚ್ಚಿನ ಅನುಕೂಲ ಆಗುತ್ತೆ ಸರ್. ಇವತ್ತು ಇದರಲ್ಲಿ ನಮ್ಮ ತಾಲೂಕ್ ಲೆವೆಲಲ್ಲಿ ನಾವು ಪ್ರಗತಿ ಮಾಡ್ತಕ್ಕಂಥದ್ದಕ್ಕೆ ಆದ್ಯತೆ ಅಲ್ವಾ? ಚನ್ನರಾಯಪಟ್ಟಣ ನಗರ ವ್ಯಾಪ್ತಿನಲ್ಲಿ ಇವತ್ತು ಎಲ್ ಟಿ ಕೇಬಲ್ ಮತ್ತು ಎಚ್ ಟಿ ಕವರ್ ಕಂಡಕ್ಟರ್ಗಳನ್ನ ಪೂರ್ಣ ಪ್ರಮಾಣದಲ್ಲಿ ಅಳವಡಿಸ್ತಕ್ಕಂಥದ್ದಕ್ಕೆ ಇವತ್ತು ಚಾಲನೆಯನ್ನು ನೀಡಿದ್ದೇವೆ. ಸುಮಾರು ಇವತ್ತು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುರಸಭಾ ವ್ಯಾಪ್ತಿನಲ್ಲಿ ಇದೊಂದು ಒಳ್ಳೆಯ ಕಾರ್ಯ ಕೂಡ ಆಗಿದೆ. ಈಗಾಗಲೇ ಪುರಸಭಾ ವ್ಯಾಪ್ತಿ ಇರ್ತಕ್ಕಂಥ ಎಲ್ಲ ತೆಗೆದು ಕೇಬಲ್ ಅಳವಡಿಸ್ತಕ್ಕಂಥ ಒಂದು ಕಾಮಗಾರಿಯಾಗಿರ್ತದೆ. ಇದರಿಂದ ವಿದ್ಯುತ್ ಅಡಚಣೆ ರಹಿತ ವಿದ್ಯುತ್ತು, ಅಪಘಾತಗಳನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು, ಗಾಳಿ ಮಳೆ ಬಂದಂಥ ಸಂದರ್ಭದಲ್ಲಿ ಏ, ಯಾವುದೇ ರೀತಿ ಅನಾಹುತ ಆಗಲ್ಲ. ಆ ಜೊತೆಗೆ ನಮ್ಮ ಪವರ್ ಮ್ಯಾನ್ಗಳಿಗೂ ಕೂಡ ಒಂದು ಸ್ವಲ್ಪ ಸುಲಭದ ರೀತಿ ಆ ಒಂದು ಇಲ್ಲಿ ಸೇವೆ ಸಲ್ಲಿಸ್ತಕ್ಕಂಥದ್ದಕ್ಕೆ ವಿಶೇಷವಾಗ್ತದೆ. ಎಲ್ ಟಿ ಕೇಬಲ್ ಸುಮಾರು ಅರುವತ್ತು ಕಿಲೋಮೀಟರ್, ಅದೇ ರೀತಿ ಎಚ್ ಟಿ ಕವರ್ ಕಂಡಕ್ಟರ್ ಎಂಬತ್ತು ಕಿಲೋಮೀಟರ್. ಇದು ವಿಶೇಷವಾದ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಸೆಸ್ಕಾಂನ ವತಿಯಿಂದ ಇದನ್ನು ಅಪ್ರೂವ್ ಮಾಡಿ ಇವತ್ತು ಎ ಎನ್ ರಾಯಲ್ ಬೆಂಗಳೂರು ಅವರು ಇದನ್ನ ಕಾಮಗಾರಿನ ನಿರ್ವಹಣೆ ಮಾಡ್ತಾರೆ. ಇವತ್ತು ಚಾಲನೆಯನ್ನು ವಿಶೇಷವಾಗಿ ನೀಡಿದ್ದಾರೆ. ಇದು ಇವತ್ತು ಚನ್ನರಾಯಪಟ್ಟಣಕ್ಕೆ ಒಂದು ವಿಶೇಷವಾದಂಥ ಯೋಜನೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸಿದ್ದೇನೆ. ಇದನ್ನ ಆಗಿಂದಾಗೆ ನಗರ ಹಾಸನ್ ಬಿಟ್ಟರೆ ದೊಡ್ಡ ಪ್ರಮಾಣದಲ್ಲಿ ಬೆಳೀತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆಗಿದ್ದಾಗೆ ನಾವು ಕೋರಿಕೆಯನ್ನು ಸಲ್ಲಿಸಿದ ಮೇರೆಗೆ ಇಲಾಖೆ ಇವತ್ತು ಸ್ಪಂದನೆ ಮಾಡಿ ಇವತ್ತು ಸಹಕಾರ ಮಾಡಿದೆ. ಮಾನ್ಯ ಜಾರ್ಜ್ ಸಾಹೇಬರು ಕೂಡ ನಮ್ಗೆ ವಿಶೇಷವಾಗಿ ನಮ್ಮ ಕೋರಿಕೆಗೆ ಎಲ್ಲ ರೀತಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯು ಜಿ ಕೇಬಲ್ಗೂ ಕೂಡ ಕೊಟ್ಟಿದ್ದೀವಿ ಚನ್ನರಾಯಪಟ್ಟಣ ನಗರದ್ದು ಶ್ರವಣ ಬೆಳಗೊಳ. ಈ ಸಲ ಶ್ರವಣ ಬೆಳಗೊಳನ ಆಯ್ಕೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಐದು ಕೋಟಿ ರೂಪಾಯಿ ವೆಚ್ಚ. ಇದಲ್ದಲೆ ಇವತ್ತು ನಮ್ಮ ಕಲ್ಕೆರೆ ಹತ್ರ two twenty K V receiving station ಮೊನ್ನೆ ಟಿ ಎ ಸಿನಲ್ಲಿ ಅಪ್ರೂವಲ್ ಕೂಡ ಆಗಿದೆ. ಇನ್ನೇನು ಟೆಂಡರ್ ಆಗುವಂಥದ್ದಕ್ಕೆ ಅವಕಾಶ ಆಗ್ತದೆ. ಇದರಿಂದ ಚನ್ನರಾಯಪಟ್ಟಣ ತಾಲೂಕಿಗೆ ಇನ್ನು ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷ ಒಂದು ವಿದ್ಯುತ್ತಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಅದಕ್ಕೆ ಪೂರಕವಾದಂಥ ರೀತಿಯಲ್ಲಿ ಅವಕಾಶವನ್ನು ಕೂಡ ಮಾಡಿಕೊಡ್ತಾ ಇದ್ದೀವಿ ಅಂತ ಕೂಡ ಹೇಳಿ.